ಸ್ವಯಂಚಾಲಿತ ಪಾನೀಯ can ಸೀಲಿಂಗ್ ಯಂತ್ರವು ಸೀಲಿಂಗ್ ಪ್ರಕ್ರಿಯೆಯಲ್ಲಿ ದೇಹವು ತಿರುಗುವುದಿಲ್ಲ, ಇದು ಸುರಕ್ಷಿತವಾಗಿದೆ ಮತ್ತು ದುರ್ಬಲವಾದ ಮತ್ತು ದ್ರವ ಉತ್ಪನ್ನಗಳಿಗೆ ವಿಶೇಷವಾಗಿ ಸೂಕ್ತವಾಗಿದೆ. ಸಂಪೂರ್ಣ ಯಂತ್ರ ಸರ್ವೋ ನಿಯಂತ್ರಣವು ಉಪಕರಣಗಳನ್ನು ಸುರಕ್ಷಿತವಾಗಿ, ಹೆಚ್ಚು ಸ್ಥಿರವಾಗಿ ಮತ್ತು ಚುರುಕಾಗಿ ಕಾರ್ಯನಿರ್ವಹಿಸುವಂತೆ ಮಾಡುತ್ತದೆ. ಟಿನ್ ಕ್ಯಾನ್ಗಳು, ಅಲ್ಯೂಮಿನಿಯಂ ಕ್ಯಾನ್ಗಳು, ಪ್ಲಾಸ್ಟಿಕ್ ಕ್ಯಾನ್ಗಳು ಮತ್ತು ಪೇಪರ್ ಕ್ಯಾನ್ಗಳಿಗೆ ಅನ್ವಯಿಸುತ್ತದೆ. ಇದು ಆಹಾರ, ಪಾನೀಯ, ಚೀನೀ ಔಷಧ ಪಾನೀಯಗಳು, ರಾಸಾಯನಿಕ ಉದ್ಯಮ ಇತ್ಯಾದಿಗಳಿಗೆ ಸೂಕ್ತವಾದ ಪ್ಯಾಕೇಜಿಂಗ್ ಸಾಧನವಾಗಿದೆ.